ಇದು ನೀವು ತಂದು ಕೊಟ್ಟಂತ ನಮ್ಮ ಸರ್ಕಾರ. ಈ ಸರ್ಕಾರಕ್ಕೆ ಇವತ್ತು ನಾವು ಅತಿ ಹೆಚ್ಚು ಶಕ್ತಿಯನ್ನು ತುಂಬುವಂತ ಕೆಲಸ ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಬೆಂಗಳೂರಿನಲ್ಲಿ ಸುಮಾರು ನೂರ ಏಳು ಭಾಷೆ ಮಾತನಾಡುವಂತ ಜನ ಇವತ್ತು ಇದ್ದಾರೆ. ಇವತ್ತು ನಾನು ಈ ವರ್ಷ ಬೆಂಗಳೂರು ನಗರದಲ್ಲಿ ಒಂದು ಸಣ್ಣ ಪ್ರಯತ್ನಕ್ಕೆ ಹೆಜ್ಜೆ ಇಟ್ಟೆ. ಫುಲ್ ಸಕ್ಸಸ್ ಆಗಲಿಲ್ಲ ನಾನು, ನೆಕ್ಸ್ಟ್ ಇಯರ್ ಸಕ್ಸಸ್ ಆಗ್ತೇನೆ. ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಕೂಡ ಏನು ನಮ್ಮ ನವೆಂಬರ್ ಒಂದನೇ ತಾರೀಕು ಬೇರೆ ಇರುವಂತ ಎಲ್ಲ ಗೌರ್ಮೆಂಟ್ ಇರ್ಬೋದು, ಪ್ರೈವೇಟ್ ಇರ್ಬೋದು, ಎಲ್ಲ ಕಡೆ ಕಂಪಲ್ಸರಿಯಾಗಿ ನಮ್ಮ ಕನ್ನಡದ ಧ್ವಜವನ್ನ ಆರಿಸುವಂತ ಕಡ್ಡಾಯ ಮುಂದಿನ ದಿನದಲ್ಲಿ ಆದೇಶವನ್ನ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಇಲ್ಲ ಅಂದ್ರೆ ಮುಂಚಿತವಾಗಿ ನಾವೇ ಬೇಕಾದ್ರೆ ಅವ್ರಿಗೆಲ್ಲ ಬಾವುಟಗಳನ್ನ ಸಪ್ಲೈ ಮಾಡುವಂತ ಕೆಲಸ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಮಾಡುವಂತ ಕೆಲಸವನ್ನ ಮುಂದಕ್ಕೆ ಬೆಂಗಳೂರು ನಗರದಲ್ಲಿ ಇಲ್ಲ ಕಾರ್ಪೊರೇಷನ್ ವತಿಯಿಂದಾಗ್ಲಿ ನಾವು ಕೊಟ್ಟು ಆವತ್ತು ಎಲ್ಲ ನಮ್ಮ ಶಾಲೆಗಳಲ್ಲಿ, ಪ್ರತಿ ಶಾಲೆಯಲ್ಲಿ ಪ್ರೈವೇಟ್ ಇರ್ಬೋದು, ಗೌರ್ಮೆಂಟ್ ಇರ್ಬೋದು, ನಮ್ಮ ಕನ್ನಡ ರಾಜ್ಯೋತ್ಸವ ದಿನ ಸಾಂಸ್ಕೃತಿಕವಾದಂತಹ ಕಾರ್ಯಕ್ರಮಗಳನ್ನ ನಡೆಸಿ ಆ ವೈಭವನ ಕಾಪಾಡಿಕೊಂಡು ಚಿಕ್ಕ ಮಕ್ಕಳಿಂದ ಕೂಡ ಯಾವುದೇ ಭಾಷೆಯಿಂದ ಕಲ್ತ್ಕೊಂಡ್ರು ಕೂಡ ಆ ಕನ್ನಡ ಬಹಳ ಪ್ರಮುಖವಾದ್ದು. ನನಗೆ ನಾನು ಈ ಸಂದರ್ಭದಲ್ಲಿ ನನ್ನ ಮಕ್ಕಳಿಗೆ ನಾನು ಹೇಳ್ತಾ ಇದ್ದೀನಿ, ನನ್ನ ಧರ್ಮಪತ್ನಿಗೆ ಹೇಳ್ತಾ ಇದ್ದೀನಿ, ನೀನು ಕನ್ನಡ ಇದಕ್ಕೆ ಕಲಿಸ್ಬೇಕು, ಸೆಕೆಂಡ್ ಲ್ಯಾಂಗ್ವೇಜ್ ಇರಲೇಬೇಕು ಅಂತ. ಬಹಳ ಕಷ್ಟ.